ಹಾಯ್ ಗೆಳೆಯರೇ, ಎಲ್ಲರಿಗೂ ಧ್ವನಿ ಸರಣಿ ಮೂರನೇ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬನ್ನಿ ಆದಿಮಾನವರಾಗೋಣ. ಸುಮ್ಮನೆ ತಮಾಷೆಗಾಗಿ ಬರೆದಿದ್ದಲ್ಲ, ನನಗೆ ಅನಿಸಿರುವುದನ್ನೇ ಬರೆದಿರುವೆ, ತಪ್ಪಿದ್ದರೆ ಕ್ಷಮಿಸಿ. ಇಂದಿನ ಈ ಪ್ರಸ್ತುತ ಕಲಿಯುಗದಲ್ಲಿ ತುಂಬಾ ವೇಗವಾಗಿ ಓಡುತ್ತಿರುವ ಮನುಷ್ಯನ ನಯಾ ಜಮಾನದಲ್ಲಿ ಇಬ್ಬರು ದಂಪತಿಗಳಿಗೆ ಒಂದು ಮಗುವಾಗಿ ಹುಟ್ಟಿ, ಇಟ್ಟಿರುವ ಹೆಸರನ್ನೇ ಗಟ್ಟಿಯಾಗಿ ನೆನಪಿಟ್ಟಿ, ಹುಟ್ಟಿದಾಗಿನಿಂದಲೂ ಇಲ್ಲಿಯವರೆಗೂ ಉಸಿರಾಡುತ್ತಿರುವ ಒಂದು ಅಮಾಯಕ ಜೀವಿ ನಾನು. ಇಷ್ಟು ವರ್ಷಗಳ ಮಧ್ಯೆ ಅಂಗನವಾಡಿ ಟೀಚರು, ಅಲ್ಲಿ ಕೊಡುತ್ತಿದ್ದ ಸುಗಡಿ, ಚಪ್ಪಲಿ ಇಲ್ಲದೆ ಊರೆಲ್ಲ ತಿರುಗಾಟ, ನೋಡಿರುವ ಮುಖವನ್ನೇ ದಿನಾಲೂ ನೋಡುತ್ತಾ, ಇದು ಅಪ್ಪ, ಇದು ಅಮ್ಮ, ಅದು ಚಿಕ್ಕಪ್ಪ, ಅದು ಚಿಕ್ಕಮ್ಮ, ಇವ ಅಣ್ಣ, ಇವ ತಮ್ಮ, ಅದು ಯಾರೋ ನನಗೆ ಗೊತ್ತಿಲ್ಲ, ಹೀಗೆ ನೂರಾರು ಮುಖಗಳು. ಜೊತೆಗೆ ಇನ್ನೊಂದು ಹೊಸ ಮುಖ, ನಮ್ಮ ಪ್ರಾಥಮಿಕ ಶಾಲೆಯ ಮಾಸ್ತರು. ನನ್ನ ಶಾಲೆ ನನ್ನ ಊರಲ್ಲಿದ್ದ ಅವಾಗಲೋ ಇವಾಗಲೋ ಬೀಳುವಂತೆ ತೋರುತ್ತಿದ್ದ ಅಪ್ಪಟ ಕನ್ನಡ ಸರಕಾರಿ ಶಾಲೆ. ಇಲ್ಲಿಯೇ ನನ್ನ ಹುಟ್ಟಿದ ದಿನವನ್ನು ನಮ್ಮ ಹೆಡ್ಮಾಸ್ತರರು ಸರಿಯಾಗಿ ನಿರ್ಧರಿಸಿ, ಯೋಚಿಸಿ ಆಯ್ಕೆ ಮಾಡಿದ್ದು. ಅದೇ ಇಂದಿಗೂ ನಿಜವಾಗಿ ಅವತ್ತಿನ ದಿನವೇ ನೂರಾರು ವಿಶ್ಗಳು, thank ಯುಗಳು. ಆದರೆ ಇದರ ಕ್ರೆಡಿಟ್ ಎಲ್ಲವೂ ನಮ್ಮ ಹೆಡ್ ಮಾಸ್ತರರಿಗೆ ಹೋಗಬೇಕು. ನನ್ನ ಪ್ರಕಾರ ಅವಾಗ ಶಾಲೆ ಅಂದರೆ ಊಟ ಕೊಡುವಂತಹ ದೇವರ ದೇವಸ್ಥಾನ. ಮಧ್ಯಾಹ್ನದ ಬಿಸಿ ಊಟ ಉಂಡಿದ ಮೇಲೆ ವಾಪಸ್ಸು ಶಾಲೆಗೆ ಹೋಗಿದ್ದು ತುಂಬ ಕಡಿಮೆ. ಓದುವುದರಲ್ಲಿ ಸ್ವಲ್ಪ ಮುಂದೆಯೇ ಇದ್ದೆ, ಆದರೆ ತುಂಟಾಟಗಳು ಬಹಳ ಜಾಸ್ತಿ. ಮನೆಯಲ್ಲಿ ಇದರ ತದ್ವಿರುದ್ಧ ಶಾಂತಿದೂತ ಗಾಂಧಿಯಂತೆ ಯಾವಾಗಲೂ ಸಮಾಧಾನವಾಗಿ ಮಾತು ಕಡಿಮೆ ಆಡುತ್ತಾ ಇರುತ್ತಿದ್ದೆ. ಅದನ್ನು ಇಂದಿಗೂ ಕೂಡ ಅದೇ ರೀತಿ ಮೇಂಟೈನ್ ಮಾಡುತ್ತಿದ್ದೇನೆ. 1ರಿಂದ 10ನೇ ತರಗತಿಯವರೆಗೂ ಎಷ್ಟೋ ಶಿಕ್ಷಕರು, ಎಷ್ಟೋ ವಿಷಯಗಳು, ಭಾಷಣಗಳು, ನಾಟಕಗಳು, ತರಲೆ ಮಾಡಿ ಏಟು ತಿಂದ ನೆನಪುಗಳು, ಶಿಕ್ಷಕರಿಂದ ಬೈಯಿಸ್ಕೊಂಡಂಥ ಉಗುಳಿಸ್ಕೊಂಡಂಥ ಸಿಹಿ ಘಟನೆಗಳು, ಹೋಮ್ವರ್ಕ್ಗಳು, ಕೊನೆಯಲ್ಲಿ SLC board ಪರೀಕ್ಷೆಯ ಅಂಕಗಳು, PUCಗೆ ಅಡ್ಮಿಷನ್ಗಳು, 2 ವರ್ಷ ತಿಳಿಯದಿದ್ದರೂ ಓದಿದ ಇಂಗ್ಲಿಷ್ ಸಿಲೆಬಸ್ಗಳು, ಫಿಸಿಕ್ಸ್ನಲ್ಲಿ ಡೆರಿವೇಷನ್ಗಳು, ಕೆಮಿಸ್ಟ್ರಿಯಲ್ಲಿ ರಿಯಾಕ್ಷನ್ಗಳು, ಬಯೋಲಾಜಿಯಲ್ಲಿ ರೀಪ್ರೊಡಕ್ಷನ್ಗಳು, ಮ್ಯಾಥ್ಸಲ್ಲಿ ಇಂಟಿಗ್ರೇಷನ್ಗಳು, ಅಬ್ಬಬ್ಬ ಇದರ ನಡುವೆ ಕನ್ನಡ ಕಸ್ತೂರಿಯ ಕತೆಗಳು, ಇಂಗ್ಲಿಶಿನ ರೋಮಿಯೋ ಜೂಲಿಯೆಟ್ನ ವ್ಯಥೆಗಳು. ಇದಾದ ನಂತರ ಬದುಕಿನ ಅತಿ ದೊಡ್ಡ ತಪ್ಪು ಇಂಜಿನಿಯರಿಂಗ್ಗೆ ಜಾಯ್ನ್ ಆಗಿತ್ತು.
ಈ 4 ವರ್ಷಗಳಲ್ಲಿ ಬಹಳ ನೋಡಿದ್ದೇನೆ. ಏನು ಬ್ಲೂ ಫಿಲಮ್ಸ್ ಅಲ್ಲ, real life facts and what it means. ಅಂದರೆ ಜೀವನ ಅನ್ನೋ ಪದದ ಅರ್ಥ ಹಸಿವು, ದುಡ್ಡು, ಪ್ರೇಮ ವಿಲಾಪ, ಬರೀ ಹೊಲಸು ಕನಸು, ಜಳಕ ಮಾಡದೆ ಹೇಗೆ ಬದುಕಬಹುದು, ಅವಳು ಯಾರು, ನಾನು ಯಾರು. ಅದೇ ರೀತಿಯಾಗಿ ಓದುತ್ತಿರುವಂತಹ, ಇಲ್ಲಿಲ್ಲ, ಕೇಳುತ್ತಿರುವಂತಹ ನೀವು ಯಾರು? ಸೂರ್ಯ ಬೆಳಗ್ಗೆ ಏಕೆ ಹುಟ್ಟುತ್ತಾನೆ, ರಾತ್ರಿ ಎಲ್ಲಿಗೆ ಹೋಗುತ್ತಾನೆ, ನಮ್ಮ ಬದುಕಿನ ಉದ್ದೇಶ, ರಸ್ತೆಯಲ್ಲಿ ಮಲಗಿರುವ ನಾಯಿ ನಮಗಿಂತಲೂ ಸರಿಯಾಗಿ ನಿದ್ರೆ ಮಾಡುತ್ತಿದೆ ಏಕೆ, ಭಾರತದಲ್ಲಿ ಎಷ್ಟು ಜನ ಭಿಕ್ಷುಕರು, ರಾಜಕೀಯ ವ್ಯವಸ್ಥೆಯನ್ನು ಬದಲಾಯಿಸುವುದು ಹೇಗೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗಬೇಕಾದ ಬದಲಾವಣೆಗಳೇನು, ಮೊನ್ನೆ ಯಾವ ಪಿಕ್ಚರ್ ರಿಲೀಸ್ ಆಯಿತು, ತಲೆಯಲ್ಲಿರುವ ಕೂದಲು ಏಕೆ ಬೆಳ್ಳಗಾಗುತ್ತಿದೆ, ನಿನಗಿಂತಲೂ ಜಾಸ್ತಿ ನನ್ನ ಕೂದಲೇ ಉದುರಿವೆ, ನನಗೇಕೋ ಹೊಟ್ಟೆ ಬರುತ್ತಿದೆ, ಅಬ್ಬಬ್ಬಾ ಡಿಗ್ರಿ ಮುಗಿದ ಮುಂದೆ ಮುಂದೆ ಮಾಡಬೇಕಾದ್ರೂ ಏನು, ಅವಳು ನನ್ನ ನೋಡುತ್ತಿದ್ದಾಳ ಅಥವಾ ನಿನ್ನ ನೋಡುತ್ತಿದ್ದಾಳ, ಬಡ್ಡಿ ಮಗನ್. ಇಲ್ಲೇ ಇವೆಲ್ಲವುದರ ಮಧ್ಯೆ ಮೊಬೈಲ್. ಮೊಬೈಲ್ ಇರದೆ ಹೋಗಿದ್ದರೆ 4 ವರ್ಷದಲ್ಲಿ ನಾನು ಏನಾಗುತ್ತಿದ್ದೆಯೋ ನನಗೆ ಗೊತ್ತಿಲ್ಲ. ಅದು ಇದ್ದಿದ್ದಕ್ಕಾಗಿ ನಾನು ಅಂದುಕೊಂಡಂತೆ ಆಗಿಲ್ಲ. ಇಷ್ಟೆಲ್ಲವನ್ನು ನೋಡಿದ ಈ ಅಮಾಯಕ ಜೀವಿಗೆ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಅನಿಸಿದ್ದು ಏನಂದ್ರೆ, ನಾವು ಮತ್ತೆ ಆದಿಮಾನವರಾಗಬೇಕು. ಶಾಲೆ, ಕಾಲೇಜು, ನೌಕರಿ, ಹೆಂಡತಿ, ಮಕ್ಕಳು, ಸಂಸಾರ, ಮಂದಿರ, ಮಸೀದಿ, ಚರ್ಚು, ದೇವರು ಏನು ಬೇಡ. ಎಲ್ಲರೂ ಆಹಾರಕ್ಕಾಗಿ ಮಾತ್ರ ಹುಡುಕಾಡಬೇಕು. ಆಹಾರ ಸಿಕ್ಕರೆ ತಿನ್ನಬೇಕು, ಗಿಡದ ಬುಡದಲ್ಲಿ ಮಲಗುವುದು, ಆಹಾ ನೆಮ್ಮದಿ. ಮನುಷ್ಯ ಅಭಿವೃದ್ಧಿಯ ಹೆಸರಿನಲ್ಲಿ ಭೂಮಿಯ ಮೇಲೆ ಅತ್ಯಾಚಾರವೆಸಗಿದ್ದಾನೆ. ಅದಕ್ಕೆ ನನ್ನ ಅನಿಸಿಕೆ ಏನಂದ್ರೆ, ಬನ್ನಿ ಮತ್ತೆ ಆದಿಮಾನವರಾಗೋಣ. ಇಂತಿ ನಿಮ್ಮೊಳಗೊಬ್ಬ ಆಕಾಶ್ ಕನ್ನಡಿಗ.